ಉಡುಪಿಯ ಯಕ್ಷಗಾನ ಕಲಾರಂಗ ಸಂಸ್ಥೆಯವರು ಮಕ್ಕಳಿಗೆ ವಿಶೇಷ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಉಡುಪಿ ಜಿಲ್ಲೆಯ 4 ವಿಧಾನಸಭಾ ಕ್ಷೇತ್ರಗಳಲ್ಲಿ ಈ ಸಂಸ್ಥೆಯವರು ಹೈಸ್ಕೂಲ್ ಮಕ್ಕಳಿಗೆ ಯಕ್ಷಗಾನ ತರಬೇತಿ ನೀಡುತ್ತಿದ್ದು, ಪ್ರತಿ ಶಾಲೆಯಿಂದ ಆಯ್ದ 60 ಮಕ್ಕಳ ತಂಡಕ್ಕೆ ಒಂದು ವಾರದ ವಿಶೇಷ ಯಕ್ಷಗಾನ ಶಿಬಿರ ಏರ್ಪಡಿಸಿದ್ದಾರೆ. ಯಕ್ಷಗಾನದ ಗುಣಮಟ್ಟ ಕಾಯ್ದುಕೊಳ್ಳುವ ನಿಟ್ಟಿನಲ್ಲಿ ಎಳವೆಯಲ್ಲೇ ವಿದ್ಯಾರ್ಥಿಗಳಿಗೆ ಈ ತರಬೇತಿ ನೀಡಲಾಗುತ್ತಿದೆ. ಪ್ರತಿದಿನ 16 ಗಂಟೆಗಳಿಗೂ ಅಧಿಕ ಕಾಲ ಯಕ್ಷಗಾನದ ಕುಣಿತ, ವೇಷಭೂಷಣ, ಮಾತುಗಾರಿಕೆ ಕಲಿಸುವುದರ ಜೊತೆಗೆ ಜೀವನ ಪಾಠ ನೀಡಲಾಗುತ್ತಿದೆ. ಯಕ್ಷ ಶಿಕ್ಷಣ ಪಡೆಯುತ್ತಿರುವ ಪ್ರತಿ ಶಾಲೆಯಿಂದಲೂ ಆಯ್ದ ವಿದ್ಯಾರ್ಥಿಗಳು ಈ ಶಿಬಿರದಲ್ಲಿ ಭಾಗಿಯಾಗಿದ್ದಾರೆ. ರಾಜ್ಯದ ಪ್ರಸಿದ್ಧ ಯಕ್ಷಗಾನ ಗುರು, ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಬನ್ನಂಜೆ ಸಂಜೀವ ಸುವರ್ಣ ಹಗಲಿರುಳೆನ್ನದೆ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡುತ್ತಿದ್ದಾರೆ. ಸಾಂಪ್ರದಾಯಿಕ ಯಕ್ಷಗಾನವನ್ನ ಉಳಿಸುವ ನಿಟ್ಟಿನಲ್ಲಿ ಈ ಶಿಬಿರ ಅರ್ಥಪೂರ್ಣವಾಗಿದೆ. ಉಡುಪಿಯಲ್ಲಿ 1000ಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಯಕ್ಷಗಾನವನ್ನ ಶಿಕ್ಷಣದ ರೀತಿಯಲ್ಲಿ ಕಲಿಸಿಕೊಡಲಾಗುತ್ತಿದೆ. ವಿದ್ಯಾರ್ಥಿಗಳ ಶೈಕ್ಷಣಿಕ ಗುಣಮಟ್ಟ ಹಾಗೂ ಭಾಷಾ ಶುದ್ಧತೆ ಹೆಚ್ಚಿಸುವಲ್ಲಿ ದಶಕಗಳಿಂದ ಯೋಜನೆ ಯಶಸ್ವಿಯಾಗಿದೆ. ಹವ್ಯಾಸಿ ರಂಗಭೂಮಿಯನ್ನ ಬೆಳೆಸುವುದರ ಜೊತೆಗೆ ಸಾಂಪ್ರದಾಯಿಕ ಕಲೆಯನ್ನ ಉಳಿಸಲು ಯಕ್ಷಗಾನ ಕಲಾರಂಗ ಪಣತೊಟ್ಟಿದೆ.
ದೊಡ್ಡ ರೌಂಡ್ ಹೋಗು, ದೊಡ್ಡ ರೌಂಡ್. ಎಡಕಾಲು ದೂರ ಇಡು, ಎಡಕಾಲು ದೂರ ಇಟ್ಕೋ, ಎಡಕಾಲು ಎಡಕಾಲು ಎಡ ನೋಡ, ಹೌದಾ? ನಿಧಾನ ನೋಡ್ತಾ ಇದ್ದೆ. ಎಡಕಾಲು ಎಡಕಾಲು ಎಡಕಾಲು. ಹಿಂದೆ.